ಎಲ್ರಿಗೂ ನಮಸ್ಕಾರ. ನೀವು ಈಗ ನೋಡ್ತಿರೋದು Nifty 50 15 minute time frame chart. ಮುಂದಿನ ದಿನಗಳಲ್ಲಿ Nifty 50ಲಿ ಯಾವ ರೀತಿಯ ಮೂವ್ಮೆಂಟ್ ಆಗುತ್ತೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೂ ಮೊದಲು Nifty 50ಲಿ ಯಾವ ರೀತಿಲಿ ಮೂವ್ಮೆಂಟ್ ಆಗಿದೆ ನೋಡೋಣ. ಹಲವಾರು ದಿನಗಳಿಂದ ಒಂದೇ ರೇಂಜಲ್ಲಿ ಟ್ರೇಡ್ ಆಗುತ್ತಿತ್ತು. ನಂತರ ಬ್ರೇಕ್ಔಟ್ ಕೊಟ್ಟ ಮೇಲೆ ಮೇಲೆ ಹೋಗುತ್ತಿದೆ. ಮೇಲೆ ಹೋಗುತ್ತಾ ಯಾವ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಿದೆ ಮತ್ತು ಯಾವ ಪ್ಯಾಟರ್ನ್ ಆಗುತ್ತಿದೆ ನೋಡೋಣ. ಮೊದಲನೆಯದಾಗಿ Nifty 50 ಒಂದು ಹೈನ್ ಮಾಡುತ್ತದೆ. ನಂತರ ಸಣ್ಣ ಕರೆಕ್ಷನ್ ಆಗಿ ಸ್ವಲ್ಪ ಕೆಳಗಡೆ ಬಂದು ಪ್ರೀವಿಯಸ್ ಹೈನ ಬ್ರೇಕ್ ಮಾಡಿದ ನಂತರ ಅದೇ ಹೈನ ಸಪೋರ್ಟ್ ತೆಗೆದುಕೊಂಡು ಸ್ವಲ್ಪ ಮೇಲೆ ಹೋಗುತ್ತದೆ. ನಂತರ ಕೆಳಗಿರುವ ಲೋವರ್ ಟೈಮ್ ಫ್ರೇಮ್ನ ಆರ್ಡರ್ ಬ್ಲಾಕ್ ಮತ್ತು POI tap ಆಗಲು ಕೆಳಗಡೆ ಬರುತ್ತದೆ. ನಂತರ POI tap ಆದ ನಂತರ ಪ್ರೀವಿಯಸ್ ಹೈನ ಬ್ರೇಕ್ ಮಾಡಿ ಮೇಲೆ ಹೋಗುತ್ತದೆ. ನಂತರ ಯಾವ ಹೈ ಬ್ರೇಕ್ ಆಗಿರುತ್ತದೆಯೋ ಅದೇ ಹೈನ ಸಪೋರ್ಟ್ ತೆಗೆದುಕೊಂಡು ಸ್ವಲ್ಪ ಮೇಲೆ ಹೋಗಿ ಕೆಳಗೆ ಬರಲು ಪ್ರಾರಂಭಿಸುತ್ತದೆ. ಕೆಳಗೆ ಬಂದ ನಂತರ POIನ ಟ್ಯಾಪ್ ಆಗಿ ಮತ್ತೆ ಪ್ರೀವಿಯಸ್ ಸ್ವಿಂಗ್ನ ಬ್ರೇಕ್ ಆಗುತ್ತದೆ. ನಂತರ ಬ್ರೇಕ್ ಆದ ಸ್ವಿಂಗ್ನ ಸಪೋರ್ಟ್ ತೆಗೆದುಕೊಂಡು ಮೇಲೆ ಹೋಗಲು ಪ್ರಾರಂಭಿಸುತ್ತದೆ. ಆದರೆ ಸ್ವಿಂಗ್ನ ಕೆಳಗಿರುವ ಯಾವುದೇ POI tap ಆಗದೆ ಕಂಟಿನ್ಯೂಸ್ಲಿ ಮೇಲೆ ಹೋಗಲು ಪ್ರಾರಂಭಿಸುತ್ತದೆ.
25,670ದಿಂದ ಸೆಲ್ಲಿಂಗ್ ಬರ್ತದೆ. ಅಲ್ಲಿವರೆಗೆ ಯಾಕೆ ಹೋಯ್ತು, ಯಾಕೆ ಅಲ್ಲಿಂದ ನಿಫ್ಟಿ ಕರೆಕ್ಷನ್ ಆಗ್ತಾ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಮೊದಲು. ಮತ್ತು ಎರಡನೇ ಸ್ವಿಂಗಿನ ಹೈನ ಮಾರ್ಕ್ ಮಾಡೋಣ. ನಂತರ ಸ್ವಿಂಗಿನ ಹೈಯಿಂದ ಎಷ್ಟು ಬಾಯಿಂಗ್ ಬಂದಿದೆ ಮಾರ್ಕ್ ಮಾಡ್ಕೊಳ್ಳೋಣ. ಆ ಎರಡನ್ನೂ ಕೊನೆ ಸ್ವಿಂಗ್ ಹೈಯಲ್ಲಿ ಕೂಡಿಸೋಣ. ಆ ಎರಡನ್ನೂ ಕೂಡಿಸಿದಾಗ ನಮಗೆ ರೆಸಿಸ್ಟೆನ್ಸ್ ಝೋನ್ ಸಿಗ್ತದೆ. ಆದ್ದರಿಂದ ನಿಫ್ಟಿಯಲ್ಲಿ ಸೆಲ್ಲಿಂಗ್ ಆಗ್ತಾ ಇದೆ. ಎಲ್ಲಿಯವರೆಗೂ ನಿಫ್ಟಿಯಲ್ಲಿ ಕರೆಕ್ಷನ್ ಆಗ್ಬೋದು ಎಂದು ನೋಡೋಣ. ಸ್ವಿಂಗ್ ಹೈಯಿಂದ ಎಷ್ಟು ಸೆಲ್ಲಿಂಗ್ ಬಂದಿದೆ ಅದನ್ನು ಮೊದಲು ಅಳತೆ ಮಾಡೋಣ. ನಂತರ ಅವುಗಳನ್ನು ಕೂಡಿಸಿದಾಗ ಸಪೋರ್ಟ್ ಝೋನ್ ಸಿಗ್ತದೆ. ಇಲ್ಲಿಂದ ಮಾರುಕಟ್ಟೆಯಲ್ಲಿ ಬಾಯಿಂಗ್ ಬರೋ ಸಾಧ್ಯತೆ ಇದೆ ಮತ್ತು ಗ್ಯಾಪ್ ಏರಿಯಾ ಕೂಡ ಇರೋದ್ರಿಂದ ಅದು ಸಪೋರ್ಟ್ ಲೆವೆಲ್ ಆಗಿ ವರ್ಕ್ ಆಗ್ತದೆ. ಈ ರೀತಿಯಾಗಿ Nifty 50ಯಲ್ಲಿ ಮೂವ್ಮೆಂಟ್ ಬರುವ ಸಾಧ್ಯತೆ ಇದೆ.